ಫೇಕ್ ಕಂಪನಿಗಳಿಂದ ಮೋಸ ಹೋದ ಹೂಡಿಕೆದಾರರಿಗೆ ನ್ಯಾಯ ಒದಗಿಸಲು ಮುಂದಾದ ಟೆಗಿ ಪೀಡಿತ್ ಜಮಾಕರ್ತ ಪರಿವಾರ ಸಂಘ. ಸಾವಿರಾರು ವಿವಿಧ ಖಾಸಗಿ ಹಣಕಾಸು ಸಂಸ್ಥೆಗಳಲ್ಲಿ ಹಣ ಹೂಡಿಕೆದಾರರಿಗೆ ಹಿಂದಿರುಗಿಸದೆ ಮೋಸ ಮಾಡುತ್ತಿರುವ ಫೇಕ್ ಕಂಪನಿಗಳು. ನೊಂದ ಸಂತ್ರಸ್ತರಿಗೆ ಸೂಕ್ತ ನ್ಯಾಯ ಸಿಗುವಂತೆ ಆಗ್ರಹ. ಇಲ್ಲವಾದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೋಟ ಅಥವಾ ಮತ ಬಹಿಷ್ಕಾರದ ಮೂಲಕ ಪ್ರತ್ಯುತ್ತರ. ಎಸ್ ಟಗಿ ಪೀಡಿತ್ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅಪ್ಪ ಸಾಹೇಬ್ ಬುಗಡೆ ಹಾಗೂ ಉಪಾಧ್ಯಕ್ಷರಾದ ಪಾರ್ಥಸಾರಥಿಯವರ ನಿರ್ದೇಶನದಂತೆ ರಾಜ್ಯಾದ್ಯಂತ ಕ್ರಾಂತಿಕಾರಿ ಚಳುವಳಿ, ಅಂದರೆ ಪತ್ರದ ಮುಖೇನ ಮುಖ್ಯಮಂತ್ರಿಗಳಿಗೆ ಮತ್ತು ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಫೇಕ್ ಇನ್ವೆಸ್ಟ್ಮೆಂಟ್ ಕಂಪನಿಗಳಿಂದ ಹಣ ಕಳೆದುಕೊಂಡು ನೊಂದ ಸಂತ್ರಸ್ತರಿಗೆ ನ್ಯಾಯ ಸಿಗುವಂತೆ ಮಾಡಲು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಂಘಟನೆಗಳ ಮೂಲಕ ಮತ್ತು ಸ್ವಯಂ ಪ್ರೇರಿತವಾಗಿ ಯಾವ ಕಂಪನಿಗಳಲ್ಲಿ ಹಣ ಹೂಡಿಕೆ ಮಾಡಿ ಹಣ ಕಳೆದುಕೊಂಡಿದ್ದೇವೆ ಎಂಬುದರ ಮಾಹಿತಿಯೊಂದಿಗೆ ಮನವಿಗಳನ್ನು ಪತ್ರದ ಮುಖೇನ ನೀಡುತ್ತಿದ್ದು, ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ದೊಡ್ಡ ಆಂದೋಲನ ನಡೆಯುತ್ತಿದೆ. ಈಗಾಗಲೇ ಹರಿಯಾಣ, ಮಧ್ಯಪ್ರದೇಶ, ರಾಜಸ್ಥಾನಗಳಲ್ಲಿ ಬರ್ಡ್ಸ್ ಆಕ್ಟ್ ಕಾಯ್ದೆ ಅನ್ವಯ ಮುಂದೆ ಬಂದಿರುವುದರಿಂದ ಎಲ್ಲ ರಾಜ್ಯಗಳಂತೆ ನಮ್ಮ ಕರ್ನಾಟಕದಲ್ಲಿಯೂ ಸಹ ಶೀಘ್ರವಾಗಿ ಎಲ್ಲರಿಗೂ ನ್ಯಾಯ ಸಿಗಲಿ ಎಂದು ಸತತ ಪ್ರಯತ್ನ ಮಾಡುತ್ತಿರುವ ರಾಜ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ಎಲ್ಲರೂ ಧನ್ಯವಾದ ತಿಳಿಸಲೇಬೇಕು ಮತ್ತು ಅವರಿಗೆ ಎಲ್ಲರೂ ಕೈ ಜೋಡಿಸಬೇಕು. ಆಗಲೇ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಸಾಧ್ಯವಲ್ಲವೇ? ಟಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಅಪ್ಪ ಸಾಹೇಬ್ ಬುಗಡೆಯವರು ಸಹ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯದ P S L, Garima, Sai Prasad, Samruddhi Jeevan, H B N, Agrigold ಇನ್ನಿತರ ಎಲ್ಲ ಕಂಪ್ನಿ ಏಜೆಂಟ್ಗಳಿಗೆ ಒಂದು ಒಳ್ಳೆಯ ಸುದ್ದಿ ಹೇಳ್ತಿದ್ದೀನಿ, ಸಿಹಿ ಸುದ್ದಿ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಇವತ್ತು ಘೋಷಣೆ ಮಾಡಿದೆ. ಬರ್ಡ್ಸ್ ಆ್ಯಕ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಪ್ರಕಾರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದೆ. ಸಕ್ಷಮ ಅಧಿಕಾರಿ, ಜಿಲ್ಲಾಧಿಕಾರಿ ಅಂತ ಆದೇಶ ಮಾಡಿ ಅವರಿಗೆ ದಾಖಲೆಗಳು ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಸೆಬಿಯಲ್ಲಿರುವಂಥ ಆಸ್ತಿನ ಸೆಬಿ ಜೊತೆ ಮಾತಾಡಿಕೊಂಡು ಅದನ್ನು ಆಸ್ತಿ ತಮ್ಮ ವಶಕ್ಕೆ ತಗೊಂಡು ಸಂಬಂಧಪಟ್ಟ ತಮ್ಮ ಉತ್ತರ ಪ್ರದೇಶದಲ್ಲಿ ತಮ್ಮ ಮೆಚುರಿಟಿ ಕೊಡುವಂಥ ಒಂದು ನಿರ್ಧಾರನ ಇವತ್ತು ಉತ್ತರ ಪ್ರದೇಶ ಕೈಗೊಂಡಿದೆ. ಇದೊಂದು ನಮಗೆ ಸಿಹಿ ಸುದ್ದಿ. ಇಷ್ಟು ದಿವಸ ಪಿ ಎಚ್ ಎಲ್ ಆಗಲಿ ಬೇರೆ ಕಂಪ್ನಿಯವರಾಗಲಿ ಅದು ಬರಲ್ಲ ಇದು ಬರಲ್ಲ ಅಂತ ಕೆಲವೊಂದು ಸೀನಿಯರ್ಸ್ ಎಲ್ಲ ಹೇಳ್ತಿದ್ರು. ಅದು ತಪ್ಪು ಮಾಹಿತಿ ಅಂತ ಇವತ್ತು ಎಲ್ಲರಿಗೂ ಅರ್ಥ ಆಗುತ್ತೆ.
ಇವತ್ತಿನ ದಿವಸ ಸಿ ಬಿ ಐಲಿ ಇರುವಂಥ ಆಸ್ತಿನ ಜಪ್ತು ಮಾಡಿ ಪಿ ಎ ಸಿಯಲ್ಲೂ ಸಹ ಉತ್ತರ ಪ್ರದೇಶ ಸರ್ಕಾರ, ಯೋಗಿ ಆದಿತ್ಯನ ಆದಿತ್ಯನಾಥ ಸರ್ಕಾರ ಇವತ್ತು ಡಿಸೈಡ್ ಮಾಡಿದೆ ಉತ್ತರ ಪ್ರದೇಶದಲ್ಲಿ ಕೊಡುವಂಥದ್ದು. ಇವತ್ತೇ ಜಾರಿಯಾಗಿದೆ. ಇನ್ನು ಬರುವಂಥ ದಿವಸದಲ್ಲಿ ನಮ್ಮಲ್ಲಿ ಕೂಡ ಆಗುತ್ತೆ. ಇದು ಇಡೀ ದೇಶಾದ್ಯಂತ ಆಗುತ್ತೆ. ನಮ್ಮಲ್ಲಿ ಹೋರಾಟ ನಡೆದೇ ಇದೆ. ಆದರೆ ಅದರಂತೆ ಇನ್ನೂ ನಾವು ಹೋರಾಟ ಮಾಡಬೇಕು. ಇದೇ ಪತ್ರ ಅಭಿಯಾನ ಜಾಸ್ತಿ ಆಗಬೇಕು. ನಾನು ಸಹ ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಮತ್ತು ವಿರೋಧ ಪಕ್ಷ ನಾಯಕರನ್ನ ಭೇಟಿ ಆಗ್ಬೇಕಂತ ವಿಚಾರದಲ್ಲಿದ್ದೀನಿ. ಭೇಟಿ ಆಗ್ತೀನಿ. ಭೇಟಿಯಾಗಿ ಅವರಿಗೂ ಕೂಡ ತಿಳಿಸ್ತೀನಿ, ಈ ಪತ್ರಗಳನ್ನ ಕೊಡ್ತೀನಿ, ಬೇರೆ ರಾಜ್ಯದ ವಿಷಯನ ತಿಳಿಸ್ತೀನಿ. ನಮ್ಮ ರಾಜ್ಯದಲ್ಲೂ ಕೂಡ ಬರ್ಡ್ಸ್ ಆ್ಯಕ್ಟ್ ಕಾನೂನು ಬರುತ್ತೆ. ಎಲ್ಲರ ದುಡ್ಡು ಅವ್ರವ್ರ ಮನೆ ಸೇರ್ತದೆ.